ಹಾ ಸರ್.
ಹಂಗಾದ್ರೆ ಮಿನಿಸ್ಟರ್ ಮೀಟಿಂಗ್ ತಗೊಂಡವ್ರೆ, ನೀವು ಮುಂದುವರ್ಸ್ಕೊಡಿ.
ಸರ್, ಸ್ವಲ್ಪ ತಹಸೀಲ್ದಾರ್ ಬರ್ತಾರೆ
ಓಕೆ.
ತಹಸೀಲ್ದಾರ್ ತಹಸೀಲ್ದಾರ್ ಏನು
ಆಲ್ ತಹಸೀಲ್ದಾರ್ಸು ಒಂದು ಕೆಲಸ ಮಾಡಿಲ್ಲ ಸರ್, ಅಲ್ಲಿ ಪೆಂಡಿಂಗ್ ಇದೆ.
ತಹಸೀಲ್ದಾರ್ಗಳು ಯಾವ್ದು ಒಂದು ತಹಸೀಲ್ದಾರ್ಗಳು ಇದಾರ? ತಹಸೀಲ್ದಾರ್ಗಳು ಇದಾರಲ್ಲಿ
ಇದಾರೆ ಇದಾರೆ ಸರ್,
ತಹಸೀಲ್ದಾರ್ಗಳು ಯಾವ ಯಾವ ತಹಸೀಲ್ದಾರು ಒಂದು ಕೆಲಸ ಆಗಿಲ್ಲ ಅಂತೆ. ನಾನು ಲಾಸ್ಟ್ ಮೀಟಿಂಗ್ ಅಲ್ಲಿ ಹೇಳಿದೀನಿ. ಇದೇನ್ ನಾನು ಉಡಾಪೆಗೇನು ಒಪ್ಪದಲ್ಲದೇನು ಮಾಡ್ತಾ ಮಾಡ್ತಾ ಇಲ್ಲ ನಾನು. ಮೊನ್ನೆ ಮುಖ್ಯಮಂತ್ರಿ ಸೂಚನೆ ಮೇಲೆ ನಾನು ಮಾಡ್ತಾ ಇರೋದು. ನಾನು ಎಲ್ಲ ಯಾವ ಡಿಸ್ಟಿಕ್ ಅಲ್ಲಿ ಹೋಗಿ ಒಪ್ಪದಲತ್ ಮಾಡ್ತಾ ಇದ್ದೀನಿ. ಮೊನ್ನೆ ಮುಖ್ಯಮಂತ್ರಿಗೆ ನಾನು ರಿಪೋರ್ಟ್ ಮಾಡ್ಬೇಕಾಗ್ತದೆ, ಎಲ್ಲ ಮಾಹಿತಿ ಕೊಡ್ಬೇಕಾಗ್ತದೆ. ಆ ಕಾರಣಕ್ಕೆ ನೋಡಿ ತಹಸೀಲ್ದಾರ್ಗಳು ನಮ್ಮ ವಕ್ಫ್ ಆಫೀಸರ್ ಏನ್ ಹೇಳ್ತಾರಂದ್ರೆ, ಯಾರು ತಹಸೀಲ್ದಾರ್ಗಳು ನೀವು ಹೋದ್ಮೇಲೆ ಏನು ಮಾಡ್ತಾ ಇಲ್ಲ ಅಂತ. ಒಂದ್ ಹದಿನೈದು ದಿನ ನಾನು ರಿವ್ಯೂ ಮಾಡ್ತೀನಿ. ಯಾವ ತಹಸೀಲ್ದಾರು ಸರಿ ಕೆಲಸ ಮಾಡಲ್ಲ ಅವನ್ನ ನಾನು ಕ್ರಮ ತಗೊಳ್ಬೇಕಾಗ್ತದೆ
A D L R.
With A D L R.
Submission sir, sir submission sir.
ಹಾ
Sir, ಇದರಲ್ಲಿ ಖಾತಾ ಅಪ್ಡೇಷನ್ ಅಲ್ಲಿ ಸರ್ ಟೋಟಲ್ ನಮ್ದು ತರ್ಟೀನ್ ಟ್ವೆಂಟಿ ನೈನ್ ನಲ್ಲಿ ಸರ್ ನಾವು ಇನ್ನೂರು ಮಾಡಿದೀವಿ ಸರ್. ಇನ್ನೂ ಲೆವೆನ್ ಟ್ವೆಂಟಿ ನೈನ್ ಮಾಡುವಂತದ್ದು ಬಾಕಿ ಇದೆ ಸರ್.
ಹಾ
ಇನ್ನೂರ ಏನ್ ಮಾಡಿದೀವಿ ಸರ್, ಇನ್ನೂರಲ್ಲಿ ಒನ್ ಥರ್ಟಿ ನಾವು ಫ್ಲಾಗ್ ಆಫ್ ಮಾಡಿದೀವಿ ಸರ್.
ಹಾ
ಇನ್ನು ಸೆವೆಂಟಿ ಮಾಡಬೇಕಾಗಿದೆ ಸರ್.
ಹಾ
ಅದನ್ನ ಈಗ ವಿದಿನ್ ಅ ವೀಕ್ಸ್ ಟೈಮ್ ಆ ಸೆವೆಂಟಿನೂ ಕೂಡ ಫ್ಲಾಗ್ ಆಫ್ ಮಾಡ್ತೀವಿ
ಆಯ್ತು ಮಾಡಿ, ಒಂದು ಫಿಫ್ಟೀನ್ ಡೇಸ್ ಅಲ್ಲಿ ಮಾಡಿ. ನಾನು ಫಿಫ್ಟೀನ್ ಡೇಸ್ ಆದ್ಮೇಲೆ ರಿವ್ಯೂ ಮಾಡ್ತೀನಿ ನಾನು.
ಎಸ್ ಸರ್. ಇನ್ನೊಂದು ಇನ್ನೊಂದು ಸಬ್ಮಿಷನ್ ಸರ್.
ಹಾ.
ಈಗ ನಾವು ಮಾಡುವಂತದ್ದು ಏನು ಲೆವೆನ್ ಟ್ವೆಂಟಿ ನೈನ್ ಇದೆ ಅಲ್ಲ ಸರ್, ಆ ಲೆವೆನ್ ಟ್ವೆಂಟಿ ನೈನ್ ಅಲ್ಲಿ ಏನಾಗಿದೆ ಸರ್, ಗೌರ್ಮೆಂಟ್ ಲ್ಯಾಂಡ್ ಜೊತೆ ಪ್ರೈವೇಟ್ ಲ್ಯಾಂಡ್ ದವ್ರನ್ನು ಕೂಡ ಸೇರ್ಪಡೆ ಆಗಿದ್ದಾರೆ ಸರ್. ಸೊ ಹಂಗಾಗಿ ಇದನ್ನ ಕಾಲಮ್ ಲೆವೆನ್ ಅಲ್ಲಿ ಇದು ವಕ್ಫ್ ಲ್ಯಾಂಡ್ ಅಂತ ಇನ್ಕ್ಲೂಡ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಸರ್.
ಹಾ. ಹಾ.
ಅವರನ್ನ ಹಿಯರಿಂಗ್ ಮಾಡಬೇಕಾಗುತ್ತೆ ಸರ್. ಹಿಯರಿಂಗ್ ಮಾಡಿ ಸರ್ವೆ ಮಾಡಿ ಆ ಪ್ಲಾಟ್ ಐಡೆಂಟಿಫೈ ಮಾಡಿ ನಾವು ಕಾಲಮ್ ಲೆವೆನ್ ಅಲ್ಲಿ ತಗೊಂಡು ಫ್ಲಾಗ್ ಆಫ್ ಮಾಡಬೇಕಾಗುತ್ತೆ ಸರ್.
ಹಾ
ಸೊ ಈ ಲೆವೆನ್ ಟ್ವೆಂಟಿ ನೈನ್ ಆಲ್ಮೋಸ್ಟ್ ಈ ಲೆವೆನ್ ಟ್ವೆಂಟಿ ನೈನ್ ಅಲ್ಲಿ ಮೇಜರ್ ನೈಂಟಿ ಫೈವ್ ಪರ್ಸೆಂಟ್ ಅದೇ ಕೇಸ್ಗಳು ಅದಾವೆ sir.
ಸರ್, ಒಂದ್ ನಿಮಿಷ. ನೀವ್ ನೀವ್ ಹೇಳ್ತಿರೋದು ಕರೆಕ್ಟ್ ಆಗಿದೆ. ಅದು ನಾ- ನಾವು ನಮ್ಮ ಸಚಿವರಿಂದ ಒಂದು ಲೆಟರ್ ಬರೆಸ್ತೀವಿ. ನೀವು ಸರ್ವೇಯರು ಮತ್ತು ನಮ್ಮ ವಕ್ಫ್ ಆಫೀಸರ್ with A D L R joint ಒಂದು ಸರ್ವೆ ಮಾಡ್ಬೇಕು ಸರ್. ಅದು ಅದಾದ್ರೆ ಮಾತ್ರ ಅದು ಕ್ಲಾರಿಟಿ ಸಿಗುತ್ತೆ. ಇಲ್ಲ ಅಂದ್ರೆ ಅದು ನೀವು ಇನ್ನೂ ಒಂದು ವರ್ಷ ಆದ್ರೂ ಮಾಡಕ್ಕಾಗಲ್ಲ ಸರ್.
Okay,
ಆ ಜೈಂಟ್ ಮಾಡಿ ಸರ್ ಅದು.
yes sir, yes
Okay sir.
Yes sir, thank you. ನೀವು ಮುಂದುವರ್ಸಿ ಮೀಟಿಂಗ್ ಪಾಪ.
sir. ಇನ್ನೊಂದು ಇನ್ನೊಂದು ಸಬ್ಮಿಷನ್ ಸರ್, ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಲಿಂದ ಸರ್, ತಾವು ಕಬ್ರಸ್ತಾನ್ ಲ್ಯಾಂಡ್ ಬಗ್ಗೆ ಕೇಳಿದ್ರೆ ಸರ್, ಒಟ್ಟಾರೆಯಾಗಿ ಸರ್ ನಮ್ಮಲ್ಲಿ ಹಿಂದೆ ಇರ್ತಕ್ಕಂಥ ಪೆಂಡೆನ್ಸಿ ಪ್ಲಸ್ ತಾವು ಬಂದ್ಮೇಲಿಂದ ಏನು ಅಪ್ಲಿಕೇಶನ್ ತಗೊಂಡಿತ್ತು ಸರ್, ಟೋಟಲ್ ಅದರಲ್ಲಿ ಐವತ್ಮೂರು ಕೇಸ್ ಆಗಿದೆ ಸರ್ ಹಳೆ.
ಹಾ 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 ಹೌದು, ಐವತ್ಮೂರು ಬಂದಿದೆ
ಸರ್. ಹೊಸದಾಗಿ ತಾವು ಬಂದ್ಮೇಲೆ ಮೂವತ್ನಾಲ್ಕು ಇದ್ದು ಸರ್, ಟೋಟಲ್ ಐವತ್ಮೂರು, ಅದರಲ್ಲಿ ಮೂರು ಬಾರಿ ಆಗಿದೆ ಸರ್.
ಹಾ.
ಟೋಟಲ್ ಐವತ್ತರಲ್ಲಿ ಸರ್ ನಮ್ದು ಮೇಜರ್ ಇರೋದು ಬೀದರಲ್ಲಿ ಸರ್. ಅದು
ಹಾ ಬೀದರಲ್ಲೇ ಇಪ್ಪತ್ತೇಳು ಬೀದರಲ್ಲೇ ಇರೋದು.
ಮ್ಯಾಕ್ಸಿಮಮ್ ಬೀದರಲ್ಲಿ ಇದೆ ಸರ್.
ಹೌದು ಹೌದು.
ಅದರಲ್ಲಿ ಅವರು ಆಲ್ಮೋಸ್ಟ್ ಒಂದು ಹದಿನೈದು ಹಿಂಬರ ರೆಡಿ ಮಾಡಿದ್ದಾರೆ ಸರ್, ಲ್ಯಾಂಡ್ ಅವೈಲೇಬಲ್ ಇಲ್ಲ ಅಂತ ಸರ್.
ಹಾ
ರಿಮೈನಿಂಗು ಈ ವಾರದಲ್ಲಿ ಅದನ್ನ ಕ್ಲಿಯರ್ ಮಾಡ್ತೀವಿ ಸರ್. ಆಮೇಲೆ ಔರಾದ್ನಲ್ಲಿ ಎರಡಿದೆ ಸರ್, ಅಲ್ಲಿ ಎರಡು ಲ್ಯಾಂಡ್ ಇಲ್ಲ ಅಂತ ರಿಪೋರ್ಟ್ ಆಗಿದೆ ಸರ್. ಕಮಲ್ ನಗರದಲ್ಲಿ ಒಂದಿದೆ.
ಇಲ್ಲ ಇಲ್ಲ, ಒಂದ್ ನಿಮ್- ಒಂದ್ ನಿಮಿಷ ಒಂದ್ ನಿಮಿಷ ಸಾಹೇಬ್ರೆ, ಒಂದ್ ನಿಮಿಷ ಕೇಳಿ. ಈಗ ಸರ್ಕಾರ ಆದೇಶ ಹೊಡಿ. ಈಶ್ವರ್ ಖಂಡ್ರೆ ಸಾಹೇಬ್ರು ಈಗ ಮಾತಾಡುವಾಗ ಅಂದ್ರು, ನಿಮ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಎರಡ್ ಸಾವಿರದ ಹಿಂದಿನ ಸರ್ಕಾರದಲ್ಲಿ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಆದೇಶ ಮಾಡಿದ್ದಾರೆ, ಬರೀ ಮುಸಲ್ಮಾನ್ ಅಂತ ಇಲ್ಲ, ಎಲ್ಲಾ ಸಮಾಜ ವರ್ಗದವ್ರಿಗೂ ಎಲ್ಲೆಲ್ಲಿ ಮಶಾಣದ ಜಾಗ ಬೇಕಾಗ್ತದೆ, ಅವ್ರು ನಮ್ ಸರ್ಕಾರಿ ಜಾಗ ಇದ್ರೆ ಒಳ್ಳೆ ಯಾವ್ದನ್ನ ಪರ್ಪಸ್ ಇಲ್ಲಿ ಕೊಡ್ಬೇಕು, ಇಲ್ಲ ಪ್ರೈವೇಟ್ ಲ್ಯಾಂಡ್ ಪರ್ಚೇಸ್ ಆದ್ರೂ ಕೊಡ್ಬೇಕಂತ ಆದೇಶ ಮಾಡಿದ್ದಾರೆ. ಅದೇ ತರ ಮುಸಲ್ಮಾನ್ಗೂ ಮಾಡಿದ್ದಾರೆ. ಮುಸಲ್ಮಾನ್ ಹೆಚ್ಚಿನ ಸಂಖ್ಯೆ ಎಲ್ಲಿದ್ದಾರೆ, ಅಗತ್ಯ ಎಲ್ಲೆಲ್ಲಿದೆ, ಪಾಪ್ಯುಲೇಷನ್ ಹೆಚ್ಚಾಗಿದೆ, ಎಲ್ಲ ಅಗತ್ಯ ಇದೆ, ನಾವು ಸರ್ಕಾರ ಯಾವ್ದನ್ನ ಪರ್ಪಸ್ ಇರ್ಲಿ ನಾವು ಆ ಜಾಗವನ್ನ ಅಲಾಟ್ ಮಾಡ್ಬೇಕು. ಬೈ ಚಾನ್ಸ್ ಸರ್ಕಾರಿ ಜಾಗ ಇಲ್ಲ ಅಂದ್ರೂ ನಾವು ಪ್ರೈವೇಟ್ ಅಲ್ಲಿ ಪರ್ಚೇಸ್ ಮಾಡ್ಕೊಡ್ಬೇಕಂತ ಆದೇಶ ಮಾಡಿದ್ದಾರೆ. ಈಗ ಈಶ್ವರ್ ಖಂಡ್ರೆ ಸಾಹೇಬ್ರು ಹೇಳಿದ್ದಾರೆ ನೋಡಿ.
ಎಸ್ ಸರ್, ಅದೇ ಸರ್ ಸಬ್ಮಿಷನ್ ಸರ್. ಈಗ ಅದನ್ನೇ ನಾವು ಐಡೆಂಟಿಫೈ ಮಾಡ್ತಾ ಇದೀವಿ ಸರ್. ಕೆಲವೊಂದು ಪಟ್ಟ ಲ್ಯಾಂಡ್ ನಲ್ಲಿ ಇದೆ ಸರ್, ಅದನ್ನ ಪರ್ಚೇಸ್ ಮಾಡೋದಕ್ಕೆ ಮೂವ್ಮೆಂಟ್ ಮಾಡ್ಕೊಳ್ತಾ.